ಅಮಿತ್ ಶಾ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತೇಳಿ ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಈ ರೀತಿ ಸುದ್ದಿಗಳನ್ನ ಹರಡಿಸ್ತಾ ಇದ್ದಾರೆ. ಓಲಾ ಊಬರ್ ಮಾದರಿಯಲ್ಲೇ ಕೇಂದ್ರದಿಂದ ಸರ್ಕಾರಿ ಟ್ಯಾಕ್ಸಿ ಸೇವೆಯನ್ನು ಪರಿಚಯಿಸಲು ಸರ್ಕಾರ ಸಜ್ಜಾಗಿದೆ, ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಕೊಟ್ಟಿರುವಂಥದ್ದು. ಸಂತೋಷ. ಯಾಕೆ ಅಂದರೆ ನಮ್ಮ ಹತ್ರ ದಾಖಲೆಗಳಿದ್ದಾವೆ. ಅಮಿತ್ ಶಾ ಒಂದೇ ಅಲ್ಲ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಯಡಿಯೂರಪ್ಪನೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿರೋದಿದೆ, ಮತ್ತು ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿರೋದು ಕೂಡ ಇದೆ, ಮತ್ತು ಡಿ ಸಿ ತಮ್ಮಣ್ಣ ಅವರು ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದಾಗ ಸ್ಟೇಟ್ಮೆಂಟ್ ಕೊಟ್ಟಿರೋದಿದೆ. ಈಗಿನ ರಾಮಲಿಂಗಾರೆಡ್ಡಿ ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು, ಅವ್ರು ಕೊಟ್ಟಿರೋದು ಕೂಡ ಸ್ಟೇಟ್ಮೆಂಟ್ ಇದ್ದಾವೆ. ಇವರ ಸ್ಟೇಟ್ಮೆಂಟ್ಗಳನ್ನ ನಂಬಿಕೊಂಡು ಟ್ಯಾಕ್ಸಿ ಚಾಲಕರುಗಳು ಆಶೋ ಮನೋಭಾವನೆ ಇಟ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂದರೆ ಇವರೆಲ್ಲ ಬೊಗಳೆದಾಸರು, ಕಾಲದಿಂದ ಇವರು ಬೊಗಳೆ ಬಿಟ್ಕೊಂಡೇ ಬಂದಿರುವಂಥದ್ದು. ಹಾಗೆ ಇವರೇನಾದರೂ ಅಪ್ಪಿತಪ್ಪಿ ಈ ಸೇವೆನ ಕೊಟ್ಟರು ಅಂದರೆ ಏನು ಓಲಾ ಊಬರ್ ಮಾದರಿಯಲ್ಲಿ ಇದೆ, ಡಿವೈಸಲ್ಲಿ ಬಿಲ್ ಬರಬಾರ್ದು. ಮೀಟ್ರು, ಆಟೋದಲ್ಲಿ ಏನು ಮೀಟ್ರ್ ಇದೆ ಹಂಗೆ ಕ್ಯಾಬಲ್ಲೂ ಕೂಡ ಮೀಟ್ರ್ ಇರಬೇಕು. ಮೀಟ್ರಲ್ಲಿ ಪ್ಯಾಸೆಂಜರ್ಗಳಿಗೆ ಹಣ ಕೊಡುವಂಥ ರೀತಿಯಲ್ಲಿ ಹಣ ತಗೋ ಅಂದರೆ ಮೀಟ್ರು ಮುಖಾಂತರ ಏನು ಕಿಲೋಮೀಟ್ರ್ ರನ್ ಆಗುತ್ತೆ ಅದ್ರ ಮುಖಾಂತರ ಪ್ಯಾಸೆಂಜರ್ಗಳು ಹಣ ಕೊಡುವಂಥ ರೀತಿ ವ್ಯವಸ್ಥೆ ಆಗಬೇಕು. ಆ ರೀತಿ ಆದರೆ ಮಾತ್ರ ಇದಕ್ಕೆ ಮನ್ನಣೆ. ಇಲ್ಲ ಅಂದರೆ ಇವರೆಲ್ಲ ಕೆಲವರಿಗೆ ಟೆಂಡರ್ಗಳನ್ನ ಕೊಟ್ಟು ಅದನ್ನು ಕೂಡ ಖಾಸಗೀಕರಣ ಮಾಡೋಕೆ ಹೊರಡ್ತಾರೆ. ನೋಡಿ, ಟೂ ವೀಲರ್ನು ಕೂಡ ಎಲ್ಲೋ ಬೋರ್ಡಾಗಿ ನಾವು ರಿಜಿಸ್ಟ್ರ್ ಮಾಡಿಸ್ಕೊಡ್ತೀವಿ ಅನ್ನೋ ರೀತಿಲಿ ಇದೆ ಸ್ಟೇಟ್ಮೆಂಟು. ಕಾದು ನೋಡೋಣ ಈ ಬೊಗಳೆದಾಸರ ಮಾತುಗಳನ್ನ. ತುಂಬ ಜನ ಎಲ್ಲ ಅದನ್ನು ಶೇರ್ ಮಾಡ್ಕೊಳ್ತಿದ್ದೀರಾ. ಇಂಥ ಸ್ಟೇಟ್ಮೆಂಟ್ಗಳನ್ನ ನಾವು ತುಂಬ ನೋಡ್ಬಿಟ್ಟಿದ್ದೀವಿ, ತುಂಬ ರಾಜಕಾರಣಿಗಳ್ನು ಕೂಡ ನೋಡಿದ್ದೀವಿ. ಕಾರ್ಯರೂಪಕ್ಕೆ ಬರಬೇಕಷ್ಟೆ. ಕಾರ್ಯರೂಪಕ್ಕೆ ಬಂದಮೇಲೆ ನೋಡೋಣ. ಮೀಟ್ರಲ್ಲಿ ರನ್ ಆಗೋ ಥರ ಮಾಡೋದಕ್ಕೆ ಹೇಳಿ. ಧನ್ಯವಾದ.